ಅಂದರೆ ರಕ್ತರಾತ್ರಿಯಲ್ಲಿ ದುರ್ಯೋಧನನ ಆಜ್ಞೆಯಂತೆ ಪಾಂಡವರ ತಲೆ ಕಡಿದುಕೊಂಡು ಬಾ ಅಂತ ಹೇಳಿರ್ತಾನೆ. ಅವಾಗ ಅಶ್ವತ್ಥಾಮ ಶಿಶು ಪಾಂಡವರ ಹತ್ಯೆ ಆಗಿರುವಂಥ ಸನ್ನಿವೇಶ ಅನಿಸ್ತಾ ಇದೆ.
ಅಶ್ವತ್ಥಾಮನಿಗೆ. ಹಾಂ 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 ಸರ್, ಅದೇ.
ಸರಿ, ನಮ್ಮ ವೀಕ್ಷಕರಿಗೆ ಆ ಒಂದು ಪಾತ್ರದ ವಿಶೇಷ ದೃಶ್ಯವನ್ನು ನೋಡಲಿಕ್ಕೆ ಭಾಳಷ್ಟು ಉತ್ಸಾಹಕರ ಇದ್ದಾರೆ. ಅವರಿಗೆ ತಮ್ಮ ಅಭಿನಯದ ಪಾತ್ರವನ್ನು ಉಣಬಡಿಸ್ತಾ ಇದ್ದಾರೆ.
ಹಾಂ ಸರ್. ಅಯ್ಯೋ ಅಯ್ಯೋ, ಅಯ್ಯೋ ಅಯ್ಯೋ, ನನ್ನ ಕಂದ ಮಗಳಿರ, ಕರುಣೆ ಇಲ್ಲವೇ ಕಾಲ ನಿನಗೆ, ಕರುಣೆ ಇಲ್ಲವೇ ಕಾಲ ನಿನಗೆ. ಏನಿತುಂಡರೂ ನಿನ್ನ ತುತ್ತಿನ ಚೀಲ ತುಂಬದೆ. ಅಯ್ಯೋ, ನೆತ್ತರದೋಳು ತೇಲಾಡುತ್ತಿರುವ ಮಕ್ಕಳ ಮುಂಡಗಳು. ಅಯ್ಯೋ ನನ್ನ ಕಂದ ಮಗಳಿರ, ಆ ಅಶ್ವತ್ಥಾಮನ ಖಡ್ಗಕ್ಕೆ ಬಲಿ ಬೀಳಲೆಂದೇ ನಾನು ನಿಮ್ಮನ್ನು ಹಡೆದೇನೆ. ಅಯ್ಯೋ ನನ್ನ ಕಂದ ಮಗಳಿರ, ಓ ಕಠೋರ ಕಾಲನೇ, ಒತ್ತಿತ್ತ ಅಲುಗಾಡದಂತೆ ಒತ್ತಿ ಹಿಡಿದು ನನ್ನ ಕಂದ ಮಗಳಿಗೆ ಒತ್ತಿದೀಯಾ ಸರ್ಪ ಚುಂಬನ. ಇದಾವ ದೃಶ್ಯ. ಕಾಳರಾತ್ರಿಯೊಳು ರಕ್ತರಾತ್ರಿಯ ದೃಶ್ಯ. ಸೇಡಿನ ಕಿಚ್ಚಾನು, ಸೇಡಿನ ಕಿಚ್ಚಾನು, ಆ ಸೇಡಿನ ಸೈತಾನನನ್ನು ಸೆದೆ ಬಡಿದು ತುಳುವೆ ರುದ್ರಾಗ್ನಿಯ ಜ್ವಾಲೆಯಲ್ಲಿ. ಎಲ ಎಲವೋ ಕೂಳ ಕಾಲನೆ, ಹಲ್ಲುಗಳ ಕಿರುಚುವಿಯ, ಹಲ್ಲುಗಳ ಕಿರುಚುವಿಯ, ನನ್ನ ಮಕ್ಕಳ ಮುಂಡಗಳನ್ನು ಕದ್ದವರನ್ನು ನೊದ್ದು ಇನ್ನು ಅವರ ಹೆಣ ಹದಿ ಬಡಿದು ತಿನ್ನಲಿ ಹದ್ದು. ಆಗೊಮ್ಮೆ ಸೋಲಲ್ಲಿ, ಈಗೊಮ್ಮೆ ಸೋಲಲ್ಲಿ, ಈ ಗರತಿಯ ಕೈಯಲ್ಲಿ.
ತಪ್ತಾಕ ಬಿಂಬದಿಂದೆದ್ದಿದೆ ಪ್ರಳಯ, ಕುರುಕ್ಷೇತ್ರದಲ್ಲಿ ಪ್ರಳಯ, ಬಾಳಿನ ಒಳಗೂ ಪ್ರಳಯ, ಬಾಳಿನ ಪ್ರಳಯ. ಓ ನನ್ನ ಮಕ್ಕಳೇ, ಏಳಿ ಎದ್ದೇಳಿ, ಆ ಅಶ್ವತ್ಥಾಮನನ್ನು ಸೀಳಿ. ಕೈಗೆ ಸಿಕ್ಕನು ಅಶ್ವತ್ಥಾಮ, ಕೈಗೆ ಸಿಕ್ಕನು ಅಶ್ವತ್ಥಾಮ, ಕೂರ್ಗಣಿ ಎಸೆದು ಕೊಲ್ಲು ಬಾಯುವನನ್ನು. ಓ ಭೀಮದೇವ, ಬೀಶ್ ಹೊಡೆದ ಹಾಕು ಇವನ ತೊಡೆಯ ಬಲ್ಗದಿಯಿಂದ. ಓ ನನ್ನ ಕಂದ ಮಗಳಿರ, ನಾನಾರೆಂದು ಕೇಳಿದಿರಾ? ನಾನು ಕಾಳಿ, ಕಾಳ ಭೈರವಿ. ಅಲ್ಲಪ್ಪ, ಅಲ್ಲ ಅಲ್ಲ, ನಾನು ನಿಮ್ಮ ತಾಯಿ ಪಾಂಚಾಲಿ ಪಂಚವಲ್ಲಭಿ. ಯಾರು? ಅಭಿಮನ್ಯು. ಬೆದರಬೇಡ ಬಾ, ಬೆದರಬೇಡ, ಇಷ್ಟು ಬೇಗ ಬಂದು ಬಿಟ್ಟಿಯಾ? ಓ ಓ, ನಿನ್ನ ತಮ್ಮಂದಿರನ್ನು ಕರೆದೊಯ್ಯಲು ಬಂದಿರುವಿಯಾ? ಬೆದರಬೇಡ ಬಾ, ಬೆದರಬೇಡ ಬಾ ಬಾ. ಅಯ್ಯೋ, ನನ್ನ ಕರುಳುಗಳೇ ಕಳಚಿ ಹೋದವು, ನಾನು ಪಾಪಿ ಚಾಂಡಾಲಿ. ಬಾ ಕೋಳ ರಾಹುವೇ ಬಾ, ಕೇಡಿನ ಕೇತುವೇ ಬಾ, ಅಮಂಗಲದ ಅಮಂಗಲನೇ ಬಾ. ನೀವೆಲ್ಲರೂ ಬನ್ನಿ, ಬರಿದಾದ ನನ್ನೆದೆಯ ತುಂಬಿ. ಹಾಲಕ್ಕಿಗಳೇ ಹಾಡಿ, ನರಕದ ನರಿಗಳೇ ಕೇಕೆ ಹಾಕಿ. ಏಯ್ ಗೂಬೆಗಳೇ ಗೊಕ್ಕೆನ್ನಿ. ಏಕೆಂದರೆ ಈ ಕಾಳರಾತ್ರಿ ರಕ್ತರಾತ್ರಿ. ಏಕೆಂದರೆ ಈ ಕಾಳರಾತ್ರಿ ರಕ್ತರಾತ್ರಿ. ಏಕೆಂದರೆ ಈ ಕಾಳರಾತ್ರಿ ರಕ್ತರಾತ್ರಿ, ರಕ್ತರಾತ್ರಿ. ಆ ಆ ಆ.
Nakshatra TV local news. ಇದು ನಿಮ್ಮದೇ ಧ್ವನಿ.